ಅಧಿಕಾರ ವಿಕೇಂದ್ರೀಕರಣ, ಮಹಿಳೆಯರ ಸಬಲೀಕರಣ, ಮಹಾತ್ಮ ಗಾಂಧೀಜಿ ಕಂಡ ಗ್ರಾಮ ಸ್ವರಾಜ್ ಪರಿಕಲ್ಪನೆ ಸಹಕಾರಗೊಳಿಸಬೇಕು ಎಂಬ ಉದ್ದೇಶದಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚು ಅಧಿಕಾರ ನೀಡಿ ಪಂಚಾಯಿತಿಗಳನ್ನು ಶಕ್ತಿ ಕೇಂದ್ರವಾಗಿಸಿದೆ. ಅಭಿವೃದ್ಧಿ ಕಾಮಗಾರಿ ಮತ್ತು ಮಾದರಿ ಸದಸ್ಯರಾಗಬೇಕೆಂಬ ಇಚ್ಛಾಶಕ್ತಿ ಇದ್ದರೆ ಪ್ರತಿಯೊಂದು ಗ್ರಾಮವೂ ಅಭಿವೃದ್ಧಿ ಕಾಣಲಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ ಹೇಳಿದ್ದಾರೆ. ಶಿರಾ ತಾಲೂಕಿನ ಮಾಗೋಡು ಗ್ರಾಮ ಪಂಚಾಯಿತಿಯ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಶುಕ್ರವಾರ ಉದ್ಘಾಟನೆಗೊಳಿಸಿ ಮಾತನಾಡಿದ ಎಂಎಲ್ಸಿ ಚಿದಾನಂದ ಎಂ ಗೌಡ ಅವರು, ಕೇಂದ್ರ ಸರ್ಕಾರ ರೈತರ ಜಮೀನುಗಳಲ್ಲಿ ಮಳೆ ನೀರನ್ನ ಇಂಗಿಸಿ ಅಂತರ್ಜಲ ಮಟ್ಟವನ್ನ ಹೆಚ್ಚಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ನರೇಗಾ ಯೋಜನೆ ಅಡಿಯಲ್ಲಿ ಹೆಚ್ಚು ಕಾಮಗಾರಿಗಳನ್ನ ರೈತರಿಗೆ ನೀಡಿ ಅನುಕೂಲ ಮಾಡಿಕೊಡ್ತಿದೆ. ಮಹಿಳೆಯರನ್ನ ಸಬಲೀಕರಣಗೊಳಿಸಬೇಕೆಂಬ ಉದ್ದೇಶದಿಂದ ಈಗಾಗಲೇ ಸ್ಥಳೀಯ ಆಡಳಿತದಲ್ಲಿ ಮೂವತ್ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ಮೀಸಲಾತಿ ಕಲ್ಪಿಸಿ ಮಹಿಳೆಯರಿಗೆ ಮತ್ತಷ್ಟು ಅಧಿಕಾರದ ಶಕ್ತಿ ನೀಡಲಿದೆ ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಲಕ್ಷ್ಮಮ್ಮ, ತಾಲೂಕು ಸಹಾಯಕ ನಿರ್ದೇಶಕ ಕನಕಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜು, ಸ್ಥಳೀಯ ಮುಖಂಡ ಬಾಂಬೆ ರಾಜಣ್ಣ, ಯುವ ಮುಖಂಡ ಮಾಗೋಡು ಪ್ರತಾಪ್, ಗಂಜಲಕುಂಟೆ ಗಂಜಲಕುಂಟೆ ಮುನಿರಾಜ್, ಮಾಜಿ ಅಧ್ಯಕ್ಷ ಡಿ ಕುಮಾರ್, ಬೋರಸಂದ್ರ ರಂಗನಾಥ್, ಪಿಡಿಒ ರಮೇಶ್, ತಾಲೂಕು ಪಿಡಿಒ ಸಂಘದ ಅಧ್ಯಕ್ಷ ವೆಂಕಟೇಶ ಮೂರ್ತಿ, ಸದಸ್ಯರಾದ ಜೆಎಂ ಅಂಬಿಕಾ ಇನ್ನು ಮುಂತಾದವರು ಮುಖಂಡರು ಉಪಸ್ಥಿತರಿದ್ದರು.
ಹದಿನೆಂಟು ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಸೇರಿ ಇವತ್ತು ನೂತನ ಗ್ರಾಮ ಪಂಚಾಯತಿ ಉದ್ಘಾಟನೆ ಮಾಡಿದ್ದಾರೆ. ಈ ಶುಭ ಸಮಾರಂಭಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನಮ್ಮ ಕಡೆಯಿಂದ, ಯಾಕಂದ್ರೆ ಇಲ್ಲಿ ಕೆಲಸ ಮಾಡ್ತಿರೋದು ಎಲ್ಲ ಇಲ್ಲಿ ನಮ್ಮ ಲೋಕಲರು, ಲೋಕಲರ್ಗೆ ನಾವೇನಾದ್ರೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಜೀನಿ ಸಂಸ್ಥೆಯಿಂದ ಗ್ರಾಮ ಪಂಚಾಯತಿಗೆ ಅನುದಾನನ ಸಮೇತ ಕೊಟ್ಟಿದ್ದೀವಿ. ಅದೇ ರೀತಿ ಚಿದಾನಂದ ಸರ್ ಹೇಳಿದ್ರು ತರೂರಿಗೆ ಮಾಡ್ಕೊಟ್ಟಿದೀವಿ ಅಂತ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಅಂತ ಅಂದ್ರೆ ಗುಳಿಗೆನಹಳ್ಳಿ ಸೆಂಟರ್ ಪಾಯಿಂಟ್. ಆ ಗುಳಿಗೆನಹಳ್ಳಿಲಿ ಅದೇ ತರ ಈ ಗೋಪಿ ಅವ್ರ ಊರಲ್ಲಿ ಕಟ್ಟಂಗೆ ನಮ್ಮ ಗುಳಿಗೆನಹಳ್ಳಿ ಸಮೇತ ಒಂದು ಅದ್ದೂರಿಯಾಗಿ ಸ್ಕೂಲ್ ಕಟ್ಟಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಅವ್ರು ಏನ್ ಕೇಳಿದಾರಲ್ಲ, ಆ ಬೆಂಚು ಎಲ್ಲ ಕೇಳಿದಾರಲ್ಲ, ಅದಕ್ಕಿಂತ ಡಬಲ್ಲು ನಾವು ಕೊಡ್ತೀನಿ ನಮ್ಮ ಜೀನಿ ಸಂಸ್ಥೆಯಿಂದ. ನಮ್ಮ ಭಾಗಕ್ಕೆ ಗುಡಿಗೆನಹಳ್ಳಿಗೆ ಒಂದು ಹೈಟೆಕ್ ಮಾದರಿಯ ಸ್ಕೂಲ್ ಕೊಡ್ಬೇಕು ಅಂತ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತೇನೆ. Thank you sir.
ಇರಲಿಲ್ಲ. ಶಿರಾದಲ್ಲಿ ನಾನು ಓದಿ ಮೆಡಿಕಲ್ ಸೀಟ್ ತಗೊಂಡೆ ಅನ್ನೋ ಒಂದು ಉದಾಹರಣೆ ಇರಲಿಲ್ಲ. ಈಗ ಪ್ರತಿ ವರ್ಷ ನಲವತ್ತೈವತ್ತು ಜನ ವೈದ್ಯರಾಗ್ತಿದ್ದಾರೆ. ನಾನು ರಾಜಕೀಯ ಪ್ರವೇಶ ಮಾಡಿದೆ, ಎಂ ಎಲ್ ಸಿ ಆದೆ. ನಾನು ಯೋಚನೆ ಮಾಡಿದೆ, ದುಡ್ಡಿರೋರು ಪ್ರೆಸಿಡೆನ್ಸಿಗೆ ಹೋಗ್ತಾರೆ, ಇಲ್ಲದೆ ಇರೋರ್ಗೆ ಏನ್ ಮಾಡಬೇಕು? ಪ್ರೆಸಿಡೆನ್ಸಿಗಿಂತ ಚೆನ್ನಾಗಿರೋ ಸ್ಕೂಲ್ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದೆ. ಪ್ರೆಸಿಡೆನ್ಸಿಗಿಂತ ಚೆನ್ನಾಗಿರೋ ಸ್ಕೂಲ್ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದೆ. ಶಿರಾ ನಗರದಲ್ಲಿ ಒಂದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಕಟ್ಟಿಸಿದೆ. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ.
ಬರಗೂರು ನಾನು ಓದಿದ ಶಾಲೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಕಟ್ಟಿಸಿದೆ. ಗೋಪಿಕುಂಟೆ ನಾನು ಬೆಳೆದ ಊರು, ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾನೊಂದು ಗೌರ್ಮೆಂಟ್ ಸ್ಕೂಲ್ ಕಟ್ಟಿಸಿದೆ. ನನ್ನ ಪ್ರತಿ ವರ್ಷದ ಹುಟ್ಟುಹಬ್ಬಕ್ಕೆ ಏನ್ ನಾವು ಬ್ಯಾನರ್ ಹಾಕೊಂಡು ಫ್ಲೆಕ್ಸ್ ಹಾಕೊಂಡು ರಾಜಕಾರಣಿಗಳಿಗೆ ಅನಿವಾರ್ಯ, ಆದ್ರೆ ನಮ್ಗೆಲ್ಲ ಒಂದ್ ಕಡೆ ಹಿಂಜರಿಕೆ, ಸ್ವಲ್ಪ ವಿದ್ಯಾವಂತರಿಗೆ ಅದು ಸ್ವಲ್ಪ ಅಳುಕಿರುತ್ತೆ, ಸುಮ್ ಸುಮ್ನೆ ಫ್ಲೆಕ್ಸ್ ಹಾಕ್ಸ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ. ಹಾಗಾಗಿ ನಾನು ಹೇಳಿದೆ ನಮ್ಮ ಆ, ಸ್ನೇಹಿತರಿಗೆಲ್ಲ, ನೋಡಪ್ಪ ಏನಾದ್ರೂ ಮಾಡೋಣ, ಮಾಡಿ ಫ್ಲೆಕ್ಸ್ ಹಾಕ್ಸ್ಕೊಳ್ಳೋಣ ಅಂತೇಳಿ ನಿರ್ಧಾರ ಮಾಡಿದ್ವಿ. ನನ್ಗೆ ಎಲ್ಲಿವರೆಗೆ ಶಕ್ತಿ ಇರುತ್ತೆ, ನಾನು ಎಲ್ಲಿವರೆಗೆ ಅಧಿಕಾರದಲ್ಲಿ ಇರ್ತೀನಲ್ಲ, ನನ್ಗೆ ಎಲ್ಲಿವರೆಗೆ ಶಕ್ತಿ ಇರುತ್ತೆ ಅಲ್ಲಿವರೆಗೆ ಒಂದೊಂದು ಸರ್ಕಾರಿ ಶಾಲೆ ನನಗೆ ಕನಸಿದೆ. ನಮ್ಮ ತಾಲೂಕಲ್ಲಿ ಒಂದು ನಲವತ್ತೈದು ಇದೆಯಾ ಪಂಚಾಯತ್, ನಲವತ್ತೆರಡು ಪಂಚಾಯತ್ ಇದೆ, ಬುಕ್ಕಾಪಟ್ಟಣ ಸೇರಿ ಬುಕ್ಕಾಪಟ್ಟಣ ಸೇರಿ ನಲವತ್ತೆರಡು ಪಂಚಾಯತ್, ಕನಿಷ್ಠ ಒಂದು ಮೂವತ್ತೈದು ಪಂಚಾಯತ್, ಈಗಾಗಲೇ ಐದು ಪಂಚಾಯತಲ್ಲಿ ಆಯಿತು. ಮಾದರಿ ಶಾಲೆಗಳನ್ನ ಆ ಪಂಚಾಯತಿ ವ್ಯಾಪ್ತಿ ಎಲ್ಲ ಬಡವ್ರ ಮಕ್ಕಳು ಬಂದು ಕಲಿಯೋ ವ್ಯವಸ್ಥೆಯನ್ನ ಮಾಡಿಕೊಡುವಂತ ಒಂದು ಕನಸನ್ನ ನಾನು ಕಾಣ್ತಾ ಇದ್ದೇನೆ. ಕೇವಲ ಬರಗೂರು, ಶಿರಾ ಇದು ಅಂತ ಅಲ್ಲ, ಈಗಾಗಲೇ ಮುಂದಿನ ವರ್ಷದ ಯೋಜನೆ ಹಾಕೊಂಡಿದ್ದೀವಿ. ಎಲ್ಲಿ ಇಲ್ಲಿ ನಮ್ಮ ತರೂರಿನಲ್ಲಿ ಆ ಪಂಚಾಯತಿ ವ್ಯಾಪ್ತಿಗೆ ಒಂದು ಹೈಟೆಕ್ ಸ್ಕೂಲ್, ಸ್ಕೂಲ್ ಅಂದ್ರೆ ಸುಮ್ಮನೆ ಹೆಂಚಾಕೋದು ಶೆಡ್ ಹಾಕೋದು ಅಂತಲ್ಲ. ಇವತ್ತು ಯಾರು ನೀವು ಯಾರಾದ್ರೂ ಶೆಡ್ಡಲ್ಲಿ ವಾಸ ಮಾಡ್ತಿದ್ದೀರಾ, ಗುಡಿಸಲಲ್ಲಿದ್ದೀರಾ? ಒಂದು ಗ್ರಾಂಟ್ ಮನೆ ಕೂಡ ಇವತ್ತೇನಾಗಿದೆ, ಆರ್ ಸಿ ಸಿ ಮನೆ. ಆದ್ರೆ ನಮ್ಮ ಮಕ್ಕಳು ಮಾತ್ರ ಹೋಗಿ ಎಲ್ಲಿ ಓದ್ಬೇಕು? ಹೆಂಚಿನ ಮನೆ. ಯಾಕೆ ನಮ್ಮ ಸರ್ಕಾರಗಳು ಈ ರೀತಿ ಯೋಚನೆ ಮಾಡಲ್ಲ? ಏನಾಗಿದೆ ಸರ್ಕಾರಗಳಿಗೆ? ಇವತ್ತು ಪಂಚಾಯತ್ ಬಿಲ್ಡಿಂಗ್ ಕಟ್ಕೊಡ್ತಾರೆ, ಒಳ್ಳೇದು ಬೇಕು. ಆದ್ರೆ ಅದೇ ರೀತಿ ಗ್ರಾಮ ಯಾಕೆ ದುಡ್ಡು ಜಾಸ್ತಿ ಆಗಿದೆ ಜನಗಳಿಗೆ ಖಾಸಗಿ ಶಾಲೆಗಳಿಗೆ ಕಳಿಸೋದಕ್ಕೆ? ಯಾರಿಗೂ ದುಡ್ಡು ಜಾಸ್ತಿ ಆಗಿಲ್ಲ. ಅನಿವಾರ್ಯ ಕೂಲಿನೋ ನಾಲಿನೋ ಮಾಡಿ ನಮ್ಮ ಮಕ್ಳಿಗೊಂದು ಕ್ವಾಲಿಟಿ ಎಜುಕೇಶನ್ ಕೊಟ್ಟು ಅವ್ರನ್ನ ಬುದ್ಧಿವಂತರು ಮಾಡ್ಬೇಕು ಅಂತ ಪ್ರೈವೇಟ್ ಸ್ಕೂಲ್ ಕಳಿಸ್ತಾರೆ. ಬಿಟ್ರೆ ಇಲ್ಲಿ ವ್ಯವಸ್ಥೆ ಇದ್ರೆ ಯಾವ ತಂದೆ, ನಾವೆಲ್ಲ ಒಟ್ಟಿಗೆ ನಮ್ಮೂರಲ್ಲಿರೋ ಎಲ್ಲ ಜಾತಿ ಮಕ್ಕಳು ನಾವು ಒಟ್ಟಿಗೆ ಓದೋರು, ಗೌರ್ಮೆಂಟ್ ಸ್ಕೂಲಲ್ಲೇ ಓದೋರು, ಮನೆ ಮೇಲೆ ಕುತ್ಕೊಂಡು ಓದೋರು, ಅಲ್ಲಿಗೆ ಹಾಕೋರು, ನಮ್ಗೆ ಬೆಂಚ್ ಇರ್ಲಿಲ್ಲ, ಆಯ್ತಲ್ಲ. ಈಗ ಈ ಕಾಲಮಾನಕ್ಕೆ ತಕ್ಕಂಗೆ ನಾವು ಸೌಲಭ್ಯಗಳನ್ನ ಕೊಡಬೇಕು, ವಿದ್ಯಾಭ್ಯಾಸಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಡಬೇಕು. ಇಲ್ಲಾಂದ್ರೆ ನೀವೆಲ್ಲರೂ ಕೂಡ, ನೀವಂದ್ರೆ ಶಿರಾ ಹತ್ರ ಇದ್ದೀರಾ, ದೂರ ಇಲ್ಲ, ನಿಮ್ಗೆ ಗ್ರಾಮ ಪಂಚಾಯತ್ ಬೇಕಿಲ್ಲ, ನಿಮ್ಮನ್ನ ನಾವು ಶಿರಾಗೆ ಸೇರ್ಸ್ಕೊಂಡ್ಬಿಡ್ಬೇಕು ನಗರ ಪಂಚಾಯತ್ ನಗರಸಭೆಗೆ, ಈಗಾಗಲೇ ಆಗಿದೆ, ಆಯ್ತಲ್ಲ. ಸೊ ಹಾಗಾಗಿ ಶಿರಾ ತುಂಬಾ ಹತ್ರ ಇದ್ದೀರಿ ನೀವು. ಆದ್ರೆ ಯಾವ್ದೋ ಒಂದು ಈ ಹುಲಿಕುಂಟೆ ಹೋಬಳಿ ಒಂದು ಮೂಲ್ ಮೂಲೆ ಚಿರ್ತಳ್ಳಿನೋ ಅಥವಾ ಇನ್ಯಾವುದೋ ಒಂದು ತಡಕ್ಲೂರೋ ಈ ರೀತಿ ಹಳ್ಳಿಗಳನ್ನ ಜ್ಞಾಪಿಸ್ಕೊಂಡ್ರೆ ಈಗಲೂ ಕೂಡ ಇಪ್ಪತ್ತು ಕಿಲೋಮೀಟರ್ ಬರ್ಬೇಕು ಅವರು. ತಾಲೂಕು ಕೇಂದ್ರಕ್ಕೆ ಬರ್ಬೇಕು ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಬರ್ಬೇಕು. ಆದ್ರೆ ನೀವು ಹತ್ರದಲ್ಲಿದ್ದೀರಿ. ಹಾಗಾಗಿ ಬೇರೆ ಯಾವ ಪಂಚಾಯತಿ ಅಭಿವೃದ್ಧಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀವು ಶಿರಾ ನಗರಕ್ಕೆ ಸರಿಸೀಟಿಯಾಗಿ ನೀವು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕಾಗತ್ತೆ.
ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ. ಮುಂದುವರೆದು ಹೇಳೋದಾದ್ರೆ, ಈಗ ನಿಮಗೆ ಬರೋದು ಫಿಫ್ಟೀನ್ ಫೈನಾನ್ಸ್ ಇನ್ನೊಂದು ಮತ್ತೊಂದರಲ್ಲಿ ಬಹಳ ಕಡಿಮೆ ಹಣ ಬರುತ್ತೆ. ಒಂದು ಇಡೀ ವರ್ಷ ಸೇರಿದ್ರು ಕೂಡ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬರುತ್ತಾ? ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ. ಅದು ನೀವು ಹದಿನೆಂಟು ಜನ ಸದಸ್ಯರಿಗೆ ಹಂಚಿದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಕೂಡ ಬರೋದು ಕಡಿಮೆ. ಆ ಒಂದು ಒಂದೂವರೆ ಲಕ್ಷದಲ್ಲಿ ನೀವೇನ್ ಮಾಡ್ಬೋದು? ನಿಮಗೆ ಕ್ಲೈಮ್ಸ್ ಜಾಸ್ತಿ. ಏನಮ್ಮ ನೀನು ಅಧ್ಯಕ್ಷ ಆಗಿ ಸದಸ್ಯ ಆಗಿದೆ, ಯಾಕೆ ಗೆಲ್ಸಿರೋದು ನಿಮ್ಮನ್ನ ಹೇಳಿ ಕೇಳ್ತಾರೆ ಜನ. ಏನಕ್ಕೆ ಗೆಲ್ಸಿರೋದು ನಿಮ್ಮನ್ನ? ನೋಡೋ ಚರಂಡಿ ಹೆಂಗಿದೆ. ಈ ಈ ಭಾಗದಲ್ಲೇ ಜನಪ್ರತಿನಿಧಿಗಳಾಗೋದಿದೆಯಲ್ಲ, ನಗರಸಭೆ ಮತ್ತೆ ಗ್ರಾಮ ಪಂಚಾಯತಲ್ಲಿ ಬಹಳ ಕಷ್ಟದ ಕೆಲಸ. ನೇರವಾಗಿ ಹೋಗ್ಬಿಡ್ತಾರೆ ಮನೆ ಹತ್ರ ಹೋಗ್ಬಿಟ್ಟು ಏನ್ ಮಾಡ್ತಾ ಇದ್ದೀರಿ ನೋಡಿ, ಎಷ್ಟು ದಿವಸ ಆಯ್ತು ಬೀದಿ ದೀಪ ಹೋಗಿ ಏನ್ ಮಾಡ್ತಾ ಇದ್ದೀರಿ, ಈ ರೀತಿ ಪ್ರಶ್ನೆಗಳನ್ನ ಪ್ರಶ್ನೆ ಮಾಡೋ ಹಕ್ಕನ್ನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ನಿಮಗೆ ಕೊಟ್ಟಿದ್ದಾರೆ, ಜನ ಅವರು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇದು ಒಂದು ಒಳ್ಳೆಯ ವ್ಯವಸ್ಥೆ, ನಮಗೆ ಅರಿವಿದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಗ್ಗೂಡಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ನರೇಗಾ ಬಗ್ಗೆ ನಾವು ಮಾತಾಡ್ತೀವಿ. ನರೇಗಾ ಕೇಂದ್ರ ಸರ್ಕಾರದ ಯೋಜನೆ. ನೇರವಾಗಿ ನರೇಗಾ ಏನ್ ಹಣ ಬರುತ್ತೆ ಅದರಲ್ಲಿ ನಿಮಗೆ ಎಷ್ಟು ಬೇಕಾದ್ರೂ ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆದ್ರೆ ಅದು ಸದ್ಬಳಕೆ ಆಗ್ಬೇಕು, ದುಡಿಯೋ ಕೈಗೆ ಕೆಲಸ ಕೊಡಬೇಕು ಅನ್ನೋ ಒಂದು ಆ, ಮನಸ್ಥಿತಿ, ಆ ಕಾನ್ಸೆಪ್ಟ್ ಇಟ್ಕೊಂಡು ಆ ನರೇಗಾ ಕಾನ್ಸೆಪ್ಟ್ ಅನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿರೋದು. ಯಥೇಚ್ಛವಾಗಿ ಹಣ ಕೊಡ್ತಾ ಇದೆ. ನೀವು ಯಾವುದೇ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಇರ್ಬೋದು, ಅಥವಾ ಶಾಲೆಗಳಿಗೆ ಬೇಕಾದಂತ ಕಾಂಪೌಂಡ್ ಇರ್ಬೋದು, ಅಥವಾ ಅಂಗನವಾಡಿ ಕೇಂದ್ರಗಳಿರ್ಬೋದು, ಈ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ನೀವು ನೇರವಾಗಿ ನಿರ್ಧಾರ ತಗೊಂಡು ನೀವು ಇ ಒ ಅವರನ್ನ ಸಂಪರ್ಕಿಸಿ ಅದಕ್ಕೆ ಬೇಕಾದಂತ ಮಂಜೂರಾತಿಯನ್ನು ತಗೊಂಡು ಕೆಲಸ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಮುಂಚೆ ನೋಡಿರ್ಲಿಲ್ಲ. ಆ ಪಬ್ಲಿಕ್ ಟಿವಿನಲ್ಲಿ ನ್ಯೂಸ್ ಮಧ್ಯೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬರೋರು. ಸೊ ಈ ಭಾಗದಲ್ಲಿ ನಾನು ಮೊನ್ನೆ ನಮ್ಮ ಸಿ ಅವ್ರು ಬಂದಾಗ್ಲೂ ಹೇಳ್ತಿದ್ದೆ, ನಾವು ಯಾವಾಗ್ಲೂ ಏನಂದ್ರೆ ಹಿತ್ತಲ್ ಗಿಡ ಮದ್ದಲ್ಲ ಅಂತಾರಲ್ಲ ಹಂಗೆ, ನಮ್ಮವರು ನಮ್ಮ ಮಧ್ಯೆ ಇರೋರು ಯಾರೋ ಏನೋ ಒಂಚೂರು ದೊಡ್ಡದು ಏನಾದ್ರು ಮಾಡಿದಾಗ ಬೇರೆಯವ್ರು ಬಂದು ಹೊಗಳೋವರೆಗೂ ಕಾಯ್ತೀವಿ. ಅವ್ರು ಹೊಗಳಿದ್ಮೇಲೆ ಹೌದು ಅವ ಇವ್ರೇನೋ ಮಾಡೋರ ಅಂತ ಅವಾಗ ಇದ್ ಮಾಡೋಕ್ ಶುರು ಮಾಡ್ತೀವಿ. ಬಟ್ ನಮ್ ಸುತ್ತಮುತ್ತ ಇರೋರು ಯಾರೇ ಏನೇ ಒಳ್ಳೇದ್ ಮಾಡಿದ್ರು ನಾವು ಆದಷ್ಟು ಬೇಗ ಪಕ್ಕದ ಮನೆಯವ್ರು ನೋಡೋದಕ್ಕಿಂತ ಮುಂಚೆ ನಾವು ಬೆನ್ ಬಿಡ್ಬೇಕು. ಹಂಗಾಗಿ ಅವರು ಕೂಡ ಒಂದು ಆ, ಏನು ಒಂದು ಜೀನಿ ಅನ್ನೋ ಪ್ರಾಡಕ್ಟ್ ಮೂಲಕ ಜನರಿಗೆ ಆರೋಗ್ಯನ ಕೊಡ್ತಿದ್ದಾರೆ. ಅವರು ಉತ್ತಮವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳೀತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಸಾಮುದಾಯಿಕ ಇನಿಷಿಯೇಟಿವ್ಸ್ಗೆ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಈ ಬಿಲ್ಡಿಂಗ್ ಕೂಡ ಅವರು ಧನ ಸಹಾಯ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ, ಹೌದಲ್ಲ? ಸೊ ಅದಕ್ಕೆ ಈ ಬಿಲ್ಡಿಂಗ್ ನಿರ್ಮಾಣದಲ್ಲಿ ಕೂಡ ಅವರ ಕಾಂಟ್ರಿಬ್ಯೂಷನ್ ಇದೆ. ಅದಕ್ಕೆ ಕೂಡ ಅವ್ರಿಗೆ ನಾನು ಗ್ರಾಮ ಪಂಚಾಯತ್ ಪರವಾಗಿ ಮತ್ತು ವೈಯಕ್ತಿಕವಾಗಿ ಆಸ್ ಇ ಒ ಶಿರಾ ನಾನು ಮತ್ತೊಮ್ಮೆ ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ಎಲ್ಲ ಅಭಿವೃದ್ಧಿಗಳ ಜೊತೆಯಾಗಿ, ಇಲಾಖೆಗಳ ಜೊತೆಯಾಗಿ ಸಮನ್ವಯತೆ, ಸಹಕಾರ, ಸಹಭಾಗಿತ್ವದಡಿ ಕಾರ್ಯನಿರ್ವಹಿಸಲು ತಳಮಟ್ಟದಲ್ಲಿ ಅತ್ಯಂತ ಅವಶ್ಯಕ ಇಲಾಖೆ ಅಂದರೆ ಅದು ಗ್ರಾಮೀಣಾಭಿವೃದ್ಧಿ ಇಲಾಖೆ. ಅತ್ಯಂತ ಮಹತ್ವಪೂರ್ಣವಾದ ಕೆಲಸವನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆ ತಳಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ನಡ್ಕೊಂಡು ಬರುತ್ತೆ. ಯಾಕೆಂದರೆ ಅತ್ಯಂತ ಜನಗಳಿಗೆ ನಿಕಟ ಸಂಪರ್ಕವನ್ನು ಹೊಂದಿರತಕ್ಕಂಥ ಇಲಾಖೆ ಅಂದರೆ ಗ್ರಾಮೀಣಾಭಿವೃದ್ಧಿ ಇಲಾಖೆ. ಗ್ರಾಮೀಣ ಜನರನ್ನ ಬರಮುಕ್ತ, ಸಾಲಮುಕ್ತ, ವ್ಯಸನ ಮುಕ್ತ, ವ್ಯಾಜ್ಯ ಮುಕ್ತ, ತ್ಯಾಜ್ಯ ಮುಕ್ತ, ಕಾಯಿಲೆ ಮುಕ್ತ ಮಾಡುವಲ್ಲಿ ಗುರುತರವಾದ ದೂರದೃಷ್ಟಿಯಿಂದ ಸಂವೇದನಾಶೀಲ ಇಲಾಖೆಯಾಗಿ ಗ್ರಾಮೀಣ ಜನತೆಗೆ ಹತ್ತಿರವಾಗಿ ಸ್ಪಂದನೆ ನೀಡಲು ಒಂದು ಸುಸಜ್ಜಿತ ಕಟ್ಟಡ ಅತ್ಯಗತ್ಯ. ಈ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಮೂಲ ಬೇರಾದ ಗ್ರಾಮ ಪಂಚಾಯಿತಿಗಳು ಹಳ್ಳಿಯ ಸಂಸತ್ತನ್ನು ಪ್ರತಿನಿಧಿಸ್ತವೆ. ಜನರ ಸಹಭಾಗಿತ್ವದ ಅಭಿವೃದ್ಧಿ ಯೋಜನೆಗಳನ್ನು ಯೋಜಿಸಿ, ರೂಪಿಸಿ, ಅನುಷ್ಠಾನಿಸಿ ನಿರ್ವಹಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಸೊ ಈ ಹಿನ್ನೆಲೆಯಲ್ಲಿ ಇಂದು ಮಾಗೋಡು ಗ್ರಾಮ ಪಂಚಾಯತ್ ಕಟ್ಟಡ ಗಣ್ಯರಿಂದ ಲೋಕಾರ್ಪಣೆಗೊಂಡಿದೆ.